ಅರಸು ಮುಟ್ಟದ ಗ್ರಾಮವಾದ ಹಳದಿಪುರದ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಸಂಕೊಳ್ಳಿ ಗ್ರಾಮದ ಬಂಡಿ ಹಬ್ಬ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ರಾಜಾಧಿಪತ್ಯದ ಕಾಲದಲ್ಲಿ ಅರಸರುಗಳು ತಮ್ಮ ಸಾಮ್ರಾಜ್ಯ ವಿಸ್ತರಣೆಗಾಗಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ತೆರಳಿ ಅಲ್ಲಿಯ ಸಾಮಂತರನ್ನ ಹಾಗೂ ರಾಜರನ್ನ ಸೋಲಿಸಿ ಆ ಸ್ಥಳವನ್ನ ವಶಪಡಿಸಿಕೊಳ್ಳುವುದು ಸಾಮಾನ್ಯ ವಿಚಾರವಾಗಿತ್ತು. ಆದರೆ ರಾಜರಾರು ಪ್ರವೇಶಿಸದ ಹಾಗೂ ಅರಸರ ಸುಪರ್ದಿಗೆ ಸಿಗದೆ ದೇವರೇ ಆ ಗ್ರಾಮವನ್ನ ರಕ್ಷಿಸಿದನೆಂಬ ಪ್ರತೀತಿ ಹೊಂದಿರುವ ಅರಸು ಮುಟ್ಟದ ಗ್ರಾಮವೇ ಸಂಕೊಳ್ಳಿ. ಅಂದೊಮ್ಮೆ ಅಪಾರ ಸೈನ್ಯದೊಂದಿಗೆ ದಂಡೆತ್ತಿ ಬಂದ ರಾಜನೋರ್ವ ರಾತ್ರಿ ಕಳೆಯಲೆಂದು ಸಂಕೊಳ್ಳಿಯ ಹೊರವಲಯದಲ್ಲಿ ಸೈನ್ಯದೊಂದಿಗೆ ತಂಗಿದ್ದನಂತೆ. ಆದರೆ ಬೆಳಗಾಗುವುದರೊಳಗೆ ಸೇನೆಯ ಎಲ್ಲಾ ಕುದುರೆಗಳ ಕಾಲುಗಳು ಮುರಿದು ಬಿದ್ದಿರುವುದನ್ನ ಕಂಡು ದಿಗ್ಭ್ರಾಂತನಾದ ಆತ ಆ ಪವಾಡದ ಕುರಿತು ವಿಚಾರಿಸಲಾಗಿ ಆಕ್ರಮಣಕ್ಕಾಗಿ ಬಂದ ಸೈನ್ಯದ ಕುದುರೆಗಳ ಕಾಲನ್ನ ಸಂಕೊಳ್ಳಿಯ ಪರ್ಬಲ್ ರಕ್ಷಕರಾಗಿರುವ ಜೈನ ದೇವತೆಗಳ ನೀಡಿದ ಪ್ರತಿ ಆಕ್ರಮಣದ ಸಂದೇಶವಿದುವೆಂದರು. ಗರ್ವಿಷ್ಠನಾದ ದಂಡನಾಯಕ ಅಂದಿನ ಧರ್ಮಾಧಿಕಾರಿಯ ಮಾತನ್ನು ನಂಬದೆ ಗ್ರಾಮದ ಶಕ್ತಿ ದೇವರುಗಳಾದ ಶ್ರೀ ಗೋಳಿ ಬೀರಪ್ಪ ದೇವರ ಶಕ್ತಿ ಪರೀಕ್ಷೆಗೆ ಮುಂದಾಗಿ ಸೋಲನ್ನಪ್ಪಿ ಗ್ರಾಮದ ಯಾವ ವಸ್ತುವನ್ನ ಮುಟ್ಟದೆ ಭಕ್ತನಾಗಿ ತನ್ನ ಬಳಿಯಿದ್ದ ನವರತ್ನ ಹಾರವನ್ನ ಅರ್ಪಿಸಿ ಮರಳಿದ್ದ. ಅಂದಿನಿಂದ ಸಂಕೊಳ್ಳಿ ಅರಸು ಮುಟ್ಟದ ಗ್ರಾಮವೆಂದು ಪ್ರಚಲಿತಗೊಂಡಿತು. ಅಂದು ಆತ ಸಮರ್ಪಿಸಿದ ನವರತ್ನದ ಹಾರ ಇಂದಿಗೂ ಶ್ರೀ ಗೋಳಿ ಬೀರಪ್ಪನ ಕೊರಳಲ್ಲಿ ರಾರಾಜಿಸುತ್ತಿರುವುದು ಘಟನೆಗೆ ಪುಷ್ಟಿ ನೀಡುತ್ತದೆ. ಸರಿಸುಮಾರು ಸಾವಿರದ ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಗೇರುಸೊಪ್ಪೆಯನ್ನ ಕೇಂದ್ರವಾಗಿಸಿಕೊಂಡು ಸುತ್ತಮುತ್ತಲಿನ ಪ್ರದೇಶವನ್ನು ಆಳುತ್ತಿದ್ದ ಜೈನ ಅರಸಿ ಚನ್ನಭೈರಾದೇವಿಯ ಆಶ್ರಯದಲ್ಲಿದ್ದ ಜೈನ ಮುನಿ ಸುಮಂತಭದ್ರರಿಗೆ ಎಪ್ಪತ್ತೆರಡು ದೇವಾಲಯಗಳು ಸ್ಥಾಪಿಸಲ್ಪಟ್ಟಿವೆ. ಅದರಲ್ಲಿ ಸಂಕೊಳ್ಳಿಯ ಗೋಳಿ ಬೀರಪ್ಪ ಹಾಗೂ ಪರಿವಾರ ದೇವರುಗಳು ಒಂದು. ಅವುಗಳೇ ಊರಿನ ರಕ್ಷಕರು. ಅರಸ ಭೈರವ ಪದ್ಮಾರಸನ ಕಾಲದಲ್ಲಿ ಕೆಳದಿಯ ದೊರೆಗಳಿಂದ ಆಕ್ರಮಣ. ಆ ಸಂದರ್ಭದಲ್ಲಿ ತನ್ನ ಶೀಲ ರಕ್ಷಣೆಗಾಗಿ ಶಿಲೆಯಾಗಿ ನಿಂತ ಮಹಾಮಾತೆ ಮಹಾಸತಿ ಕಾಲಮ್ಮ ಕಾಲಾನುಕ್ರಮಣಿಕೆಯಲ್ಲಿ ಮಾಚಿಕಲ್ಲಮ್ಮ ಎಂದೆನಿಸಿಕೊಂಡು ಗೋಳಿ ಬೀರಪ್ಪನ ಸಹೋದರಿಯಂತೆ ಇಲ್ಲಿ ಬಿಂಬಿತಳಾಗಿದ್ದಾಳೆ. ಹಳದೀಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಸಂಕೊಳ್ಳಿಯ ಬಂಡಿ ಹಬ್ಬ ಹತ್ತು ಹಲವು ವಿಶೇಷತೆಗಳಿಂದ ಕೂಡಿರುತ್ತದೆ. ಡಂಗುರ ಸಾರುವುದರಿಂದ ಪ್ರಾರಂಭವಾಗುವ ಹಬ್ಬದ ಪ್ರತಿಯೊಂದು ಕಾರ್ಯವೂ ದೇವಾಲಯದ ಇತಿಹಾಸವನ್ನ ಸಾರುತ್ತದೆ. ಮೊದಲ ದಿನದ ರಾತ್ರಿ ಹಬ್ಬದಂದು ತಾಯಿ ಮಾಚಿಕಲ್ಲಮ್ಮನನ್ನ ಕರೆತರಲು ಗೋಳಿ ಬೀರಪ್ಪ ತೆರಳುತ್ತಾನೆ. ಆ ದಿನ ಅಮ್ಮನವರ ಮುಖವಾಡ ಹಾಗೂ ಒಂದು ಕಲಸದ ಮೂಲಕ ಹಬ್ಬ ನಡೆಯುತ್ತದೆ. ಕುಂಟು ಕುದುರೆ ಕಟ್ಟುವುದು ಇತಿಹಾಸದ ಸ್ಮರಣೆ ಮಾಡಿಸುತ್ತದೆ. ಗೋಳಿ ಬೀರಪ್ಪ ಹಾಗೂ ಮಾಚಿಕಲ್ಲಮ್ಮನ ಆ ಕಳಸ ಹಾಗೂ ಮುಖವಾಡಗಳು ಗ್ರಾಮದ ಪೂಜೆ ಸ್ವೀಕರಿಸುತ್ತಾ ರಾಜಗಾಂಭೀರ್ಯದಲ್ಲಿ ಹೆಜ್ಜೆ ಇಡುವುದನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಕೆಂಡದ ಸೇವೆ ಸುತ್ತೂರಿನ ಎಲ್ಲ ಊರಿಗಿಂತಲೂ ಇಲ್ಲಿ ಸ್ವಲ್ಪ ಜಾಸ್ತಿಯೇ ಆಗಿದೆ. ಮಾರನೇ ದಿನ ಹಗಲಬ್ಬ. ಬೆಳ್ಳಂಬೆಳಗಿನಿಂದ ಗೋವುಗಳ ಮೈಲು ಸುತ್ತು ಸುತ್ತುವ ಕಾರ್ಯಕ್ರಮದೊಂದಿಗೆ ಹಬ್ಬ ಕಳೆಗಟ್ಟುತ್ತದೆ. ಬೆಳಗಿನಿಂದ ವೈಭವದ ಪೂಜಾ ಕಾರ್ಯ ಹಾಗೂ ವಿವಿಧ ಸೇವಾ ಕಾರ್ಯಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಜನರು ಬರುತ್ತಾರೆ. ಆ ದಿನ ರಾತ್ರಿ ಮತ್ತೆ ಕಳಸಗಳ ಸಂಭ್ರಮ. ಐದು ಕಳಸಗಳು ಗೋಳಿ ಬೀರಪ್ಪ, ಮಾಚಿಕಲ್ಲಮ್ಮ, ಹಳ್ಳಗಿರಿ, ಮಳ್ಳಗಿರಿ, ಕ್ಷೇತ್ರಪಾಲಕನೆಂಬ ಐದು ಕಳಸಗಳನ್ನ ಹೊತ್ತ ದೇವತಾರಾಧಕರು ಹೆಜ್ಜೆ ಹಾಕುತ್ತಿದ್ದರೆ ಸುತ್ತಲೂ ಜಯಕಾರ ಮೊಳಗುವುದು. ತಮ್ಮ ಸಮಸ್ಯೆಗಳನ್ನ ದೇವರಲ್ಲಿ ಹೇಳಿಕೊಂಡು ಪರಿಹಾರದ ಮಾತು ಕೇಳಲು ಹರಕೆ ಕಂಬದ ಸನಿಹ ಅವಕಾಶವಿದೆ. ಸಹಸ್ರಾರು ಜನರ ಸಮ್ಮುಖದಲ್ಲಿ ನಡೆವ ಕೆಂಡ ಸೇವೆ ಮೈ ರೋಮಾಂಚನಗೊಳಿಸುತ್ತದೆ.
ಇಂತಹ ವಿಶೇಷ ಸ್ಥಳದ ಬಂಡಿಹಬ್ಬ ಮಂಗಳವಾರ ಹಾಗೂ ಬುಧವಾರ ವೈಭವದಿಂದ ನಡೆಯಿತು. ಭಕ್ತ ಸಾಗರವೇ ಹಾಜರಿದ್ದು ಶ್ರೀದೇವರ ಕೃಪೆಗೆ ಪಾತ್ರರಾದರು. Canara plus news, Honnavar.